ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದಿನ ವಿಡಿಯೋದಲ್ಲಿ ನಾನು ಇದು ಥ್ರೆಡ್ ಪೈಪಿಂಗ್ ಮಾಡೋದನ್ನ ಹೇಗೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡಿದೆ. ನಿಮಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದನ್ನು ನಾನು ಹೇಗೆ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀನಿ ಅಂತ ಕೂಡ ಶೇರ್ ಮಾಡ್ತೀನಿ. ನೋಡಿ, ಬ್ಲೌಸಲ್ಲಿ ನಾನು ಈ ಥರ ಲೀಫ್ ಶೇಪ್ ಕೊಟ್ಟಿದ್ದೀನಿ. ಈ ಥರ ಲೀಫ್ ಶೇಪ್ ಕೊಟ್ಟಾಗ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾರ್ಮಲಾಗೇ ಇರುತ್ತೆ, ಇದರಲ್ಲಿ ಏನು ಅಂತ ವ್ಯತ್ಯಾಸ ಇರಲ್ಲ. ನಾವು ಶೇಪ್ಗಳು ಕೊಟ್ಟಾಗ ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ ಅಷ್ಟೇನೆ. ಈ ಥರ ಥ್ರೆಡ್ ಪೈಪಿಂಗ್ ಮಾಡಿಟ್ಕೊಂಡ್ರೆ ಎಷ್ಟು ಈಸಿ ಆಗುತ್ತೆ ಅಂತ ಅಂದರೆ ಒನ್ ಅವರಲ್ಲಿ ನಾವು ಒಂದು ಒಂದೂವರೆ ಅವರಲ್ಲಿ ಬ್ಲೌಸ್ನ ಮುಗಿಸ್ಬೋದು. ನೋಡಿ, ಈ ಮೇನ್ ಪೀಸ್ ನಾವು ಏನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು ನಮ್ಮ ಮೇಲ್ ಬರಬೇಕಾಗುತ್ತೆ, ಮೇಲ್ ನಮಗೆ ಕಾಣಿಸ್ಬೇಕು. ಈಗ ಇದನ್ನು ಎಡ್ಜಲ್ಲಿ ಝೂಮ್ ಮಾಡೋಲ್ಲಲ್ಲೋ ಫ್ರೆಂಡ್ಸ್, ನೋಡಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಎಡ್ಜ್ಗೆ ಇಟ್ಕೋಬೇಕಾಗುತ್ತೆ. ನಾವು ಹೆಂಗೆ ನಾವು ಕಾಲು ಇಂಚ್ ಬಿಟ್ಕೊಂಡಿದ್ವಲ್ಲ ಅದೇ ಕಾಲು ಇಂಚ್ಗೆ ನಾವು ಸ್ಟಿಚ್ ಮಾಡ್ಕೊತಾ ಬರಬೇಕಾಗುತ್ತೆ. ಈಗ ನಾನು ಇದನ್ನ ಫುಟ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಸೆಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೈಯಲ್ಲೇ ತಿರುಗಿಸ್ತಾ ಬರಬೇಕಾಗುತ್ತೆ. ಲೂಸ್ ಬಿಡಬೇಕು, ಮೇನ್ ಪೀಸು ಟೈಟಾಗಿ ಎಳಿಬಾರ್ದು, ಈ ಪೈಪಿಂಗ್ನು ಅಷ್ಟೇ ನಾವು ಟೈಟಾಗಿ ಎಳಿಬಾರ್ದು, ಎರಡು ಲೂಸ್ ಬಿಟ್ಟು ಹೊಲಿಬೇಕಾಗುತ್ತೆ. ನಾವಿಲ್ಲೇನು ಕಾಲು ಇಂಚ್ ಬಿಟ್ಟಿರ್ತೀವಲ್ವ ಅದೇ ಕಾಲು ಇಂಚ್ಗೆ ನಾವು ಬಟ್ಟೆಗೆ ಹಾಕ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ನಾವೇನು ಎಲೆ ಡಿಸೈನ್ ಕೊಟ್ಟಿದ್ದೀವಲ್ವ ಅದೇ ಶೇಪ್ಗೆ ನಾವು ತರಬೇಕಾಗುತ್ತೆ. ಇದು ಒಂದು ಸೈಡ್ ಆಯಿತು, ಇವಾಗ ಇನ್ನೊಂದು ಸೈಡ್ ಹೊಲಿತಾ ಇದ್ದೀನಿ. ಒಂದನ್ನ ಈ ಕಡೆಯಿಂದ ಇಟ್ಕೊಂಡು ಹೊಲಿದ್ವಲ್ವಾ, ಇನ್ನೊಂದನ್ನ ಈ ಥರ ಮೇಲಿಂದ ಇಟ್ಕೊಂಡು ಹೊಲಿಬೇಕಾಗುತ್ತೆ. ಯಾಕಂದರೆ ಎರಡು ಆಪೋಸಿಟ್ ಬರಬೇಕಲ್ವಾ, ಅದಕ್ಕೇ. ಈಗ ನೋಡಿ, ಇದೇ ಇದು ಅದೇ ರೀತಿನೇ ಕಾಲು ಇಂಚ್ಗೆ ಬಟ್ಟೆ ಇಟ್ಕೊಂಡು ಬಟ್ಟೆನೂ ಲೂಸ್ ಬಿಡಬೇಕು ಮತ್ತು ಪೈಪಿಂಗ್ ಥ್ರೆಡ್ನು ಲೂಸ್ ಬಿಡಬೇಕು, ಯಾವುದೊಂದೂ ಎಳಿಬಾರ್ದು. ಸ್ಟಾರ್ಟಿಂಗ್ ಸ್ವಲ್ಪ ಅದು ಮೂವ್ ಆಗೋದಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ. ನೋಡಿ, ಎಡ್ಜ್ಗೆ ಬರುತ್ತೆ, ನಾವೇನು ಕಷ್ಟಪಡಬೇಕು ಅನ್ನೋದೇ ಇಲ್ಲ. ಯಾಕಂದ್ರೆ ನಾವು ಸೆಟ್ ಮಾಡಿರ್ತೀವಲ್ವ ಫುಟ್ಟನ್ನ, ಹಾಗಾಗಿ ಒಂದು ಸಲ ಸೆಟ್ ಮಾಡಿಬಿಟ್ರೆ ಸಾಕು, ಎರ ಎಲ್ಲ ಥರದ್ದು ಸ್ಟಿಚಿಂಗು ಕೂಡ ನಾವು ಇದರಲ್ಲಿ ಮಾಡ್ಬೋದು. ಫ್ರೆಂಡ್ಸ್ ನೋಡಿ, ನಾನು ಎರಡೂ ಸೈಡು ಹೊಲ್ದಿದ್ದೀನಿ.
ನಾವೇನು ಎಲೆ ಶೇಪ್ನ ಡಿಸೈನ್ನ ಮಾಡ್ಕೊಂಡಿದ್ದೀವಲ್ವ, ಅದೇ ಶೇಪೇ ಬರುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಯಾವ ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ಶೇಪೇ ಬರುತ್ತೆ. ಇವಾಗ ಮೇನ್ ಪೀಸ್ಗೆ ಅಟ್ಯಾಚ್ ಮಾಡೋದನ್ನ ತೋರಿಸ್ತೀನಿ. ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ಟ್ರಿಕ್ ಅಷ್ಟೇ, ನಾವು ಹೊಲಿಬೇಕಾದ್ರೆ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಈ ಥರ ಸೀದಾ ಇಟ್ಕೋಬೇಕಾಗುತ್ತೆ, ಇದನ್ನು ಉಲ್ಟಾ ಇಟ್ಕೋಬೇಕಾಗುತ್ತೆ. ನೋಡಿ, ಇದು ಸೀದಾ ಹೋಗುತ್ತೆ, ಮೇನ್ ಪೀಸು ಎರಡು ಆಪೋಸಿಟ್ ಇರಬೇಕು. ಒಂದು ಪೈಪಿಂಗೂ ಮತ್ತು ಮೇನ್ ಪೀಸು ಆಪೋಸಿಟಲ್ಲಿ ಇರಬೇಕು, ಅಂದರೆ ಒಂದೇ ಸಮ ಇರಬೇಕು. ಈಗ ಇದನ್ನು ನಾನು ಇದ್ರ ಮೇಲೆ ಹೊಲ್ಕೊಬರ್ತೀನಿ, ಅಷ್ಟು ಕಷ್ಟ ಅನ್ಸೋದೇ ಇಲ್ಲ, ಯಾಕಂದರೆ ನಾವು ಸೆಟ್ ಮಾಡಿರೋದ್ರಿಂದ ಹೇಗೆ ಬರುತ್ತಪ್ಪ ಅಂತ ಅಂದ್ಕೊಳ್ಳೋದೇನು ಬೇಕಾಗಿಲ್ಲ. ಈಗ ನೋಡಿ, ನಾನು ಸುಮ್ಮನೆ ಹಂಗೆ ಹೊಲ್ಕೊಂಡು ಹೋಗ್ತೀನಿ ಜಸ್ಟು ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾವು ಥ್ರೆಡ್ ಪೈಪಿಂಗ್ ಕೊಟ್ಟೋದ್ರಿಂದ ಬ್ಲೌಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದು ನಾನು ಕಟ್ ಮಾಡ್ತೀನಿ. ಈಗ ನ್ಯಾಚಸ್ ಹೊಡ್ಕೋಬೇಕಾಗುತ್ತೆ. ಮೇನು ನಾವು ನ್ಯಾಚಸ್ ಹೊಡಿಲೇಬೇಕು, ಇಲ್ಲ ಅಂತಂದರೆ ಅದು ದಾರದ ಹಾಕಿರೋದ್ರಿಂದ ಸ್ವಲ್ಪ ಎತ್ಕೊಂಡಂಗೆ ಉಪ್ಕೊಂಡಂಗೆ ಆಗುತ್ತೆ. ಈ ಥರ ನ್ಯಾಚಸ್ ಹೊಡೆದಾಗ ನೋಡಿ ಈ ಥರ ಆಗುತ್ತೆ. ನಾವು ಹೊಲ್ದಾಗ ನೀಟಾಗಿ ಕೂರುತ್ತೆ. ಈಗ ಇದ್ರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಲೈನಿಂಗ್ ನೋಡಿ, ಲೈನಿಂಗ್ನ ಈ ಕಡೆ ಮಾಡ್ಕೋಬೇಕಾಗುತ್ತೆ. ನಮ್ಮ ರೈಟ್ ಸೈಡಿಗೆ ಮಾಡಿಕೊಂಡು ಒಂದು ಸ್ಟಿಚ್ ಹಾಕಬೇಕಾಗುತ್ತೆ ಲೈನಿಂಗ್ ಮೇಲೆ. ನೋಡಿ, ಇವಾಗ ಇದನ್ನು ಉಲ್ಟಾ ಮಾಡಿದ್ರೆ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ನಾವೇನು ಲೀಫ್ ಡಿಸೈನ್ ಕೊಟ್ಟಿದ್ದೀವಲ್ವ ಅದೇ ಶೇಪೇ ಬರುತ್ತೆ. ಈಗ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ತೀನಿ. ಥ್ರೆಡ್ನ ಆದಷ್ಟು ಸಣ್ಣದಾಗಿರೋದು ನೋಡಿ ತಗೋಬೇಕಾಗುತ್ತೆ, ದೊಡ್ಡ ತಗೋಬಾರ್ದು. ನೋಡಿದ್ರಲ್ಲ ಎಲೆ ಲೀಫ್ ಯಾವ ಥರ ಬಂತು. ಈಗ ಇದನ್ನು ನಾನು ಇದೇ ರೀತಿಯೇ ಈ ಸೈಡನ್ನು ಮಾಡಿಕೊಂಡು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ನಾವು ಯಾವ ಡಿಸೈನ್ ಕೊಟ್ಟಿರ್ತೀವಲ್ವ ಶೇಪು, ಅದೇ ಡಿಸೈನ್ಗೆ ನಾವು ಥ್ರೆಡ್ ಪೈಪಿಂಗ್ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ ಕೊಟ್ಟವ್ರಿಗೂ ಒಂದು ಖುಷಿ ಅಂತ ಆಗುತ್ತೆ ನೋಡಿ. ಸೇಮ್ ನಾನು ಬ್ಯಾಕಿಗೂ ಕೂಡ ಇದೇ ರೀತಿಯೇ ಇಟ್ಟಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ವಿಡಿಯೋ. ಸ್ವಲ್ಪ ಬ್ಯಾಕಲ್ಲಿ ಇವಾಗ ಇದ್ರ ಫ್ರಂಟಲ್ಲಿ ಅಂದರೆ ಓಪನ್ ಇದೆಯಲ್ವಾ, ಬ್ಯಾಕಲ್ಲಿ ಓಪನ್ ಬರೋದಿಲ್ಲ. ಆ ಬ್ಯಾಕ್ ಬ್ಯಾಕಲ್ಲಿ ಯಾವ ರೀತಿ ಶೇಪ್ ಕುಂಡಿಸ್ಬೇಕು ಅಂತ ಕೂಡ ನಾನು ಶೇರ್ ಮಾಡ್ತೀನಿ, ಬನ್ನಿ.
ಫ್ರೆಂಡ್ಸ್ ನೋಡಿ, ಇದು ಬ್ಯಾಕು. ಬ್ಯಾಕಿಗೂ ಕೂಡ ನಾನು ಲೀಫ್ ಡಿಸೈನೇ ಕೊಟ್ಟಿದ್ದೀನಿ, ಈ ಥರ ಶೇಪೇ ಕೊಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಥ್ರೆಡ್ ಪೈಪಿಂಗ್ ನೀವು ಮಾಡಿದಾಗ ಈ ಥರ ಮಾಡ್ಕೊಳ್ಳಿ. ಈಸಿ ಟ್ರಿಕ್ಕು. ಇದೊಂದು ಸೆಟ್ ಮಾಡ್ಕೊಬಿಟ್ರೆ ನಾವು ಯಾವ ಬ್ಲೌಸ್ ಬೇಕಾದ್ರೂ ಹೊಲಿಬೋದು. ಕ್ಯಾನ್ವಾಸ್ ಕೂಡ ಹಾಕಿ ಹೊಲಿಬೋದು ಥ್ರೆಡ್ ಪೈಪಿಂಗಲ್ಲಿ, ನಾರ್ಮಲ್ ಬ್ಲೌಸಾಗಿ ಕೂಡ ಹೊಲಿಬೋದು. ಈಗ ಇದನ್ನು ಅಷ್ಟೇ ಎಡ್ಜಲ್ಲೇ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಝೂಮ್ ಮಾಡೋಣ. ಇದ್ರ ಮೇಲೆ ಹಾಕಬೇಕು, ಅದು ಸ್ವಲ್ಪನೂ ಥ್ರೆಡ್ ಮೇಲೆ ಕೂರೋದಿಲ್ಲ. ಯಾಕಂದ್ರೆ ನಾವು ಸೆಟ್ ಮಾಡಿರೋದ್ರಿಂದ ಅದು ಮತ್ತೆ ಪದೇ ಪದೇ ಕೂರುತ್ತಪ್ಪ ನೋಡ್ಕೋಬೇಕು ಅನ್ನಂಗೆ ಇರೋದಿಲ್ಲ. ಒಂದು ಸಲ ಸೆಟ್ ಮಾಡಿಕೊಂಡ್ರೆ ಮುಗೀತು. ಇದು ನನಗೆ ಲೈನಿಂಗ್ನು ಲೂಸ್ ಬಿಡಬೇಕು, ಈ ಥ್ರೆಡ್ ಪೈಪಿಂಗ್ನು ಲೂಸ್ ಬಿಡಬೇಕು, ಯಾವುದೊಂದೂ ಎಳಿಬಾರ್ದು. ಎಳ್ದಾಗ ಏನಾಗುತ್ತೆ ಅಂದರೆ ಬಟ್ಟೆ ರಿಂಕಲ್ಸ್ ಬರುತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗೆ ಲೈಟಾಗಿ ಕೊಡ್ತಾ ಬರಬೇಕು. ಈಗ ಇಲ್ಲಿ ಶೇಪ್ ಕೊಟ್ಟಿದ್ದೀನಲ್ವ, ಈ ಶೇಪ್ ಹತ್ರ ಹೇಗೆ ತಿರುಗಿಸ್ಬೇಕು ಅಂತ ತೋರಿಸ್ತೀನಿ. ಈ ಶೇಪ್ ಹತ್ರ ಒಂದು ಈ ಥರ ಪೇ ಚಾಪೀಸಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಾವೇನು ಶೇಪ್ ಕೊಟ್ಟಿದ್ದೀವಲ್ಲ ಅದ್ರ ಮೇಲೆ ಬರಬೇಕಾಗುತ್ತೆ. ಈಗ ಇಲ್ಲಿಗೆ ಬಂದು ನಾನು ಸ್ಟಾಪ್ ಮಾಡ್ತೀನಿ. ನೋಡಿ, ಇಲ್ಲಿ ಬಂದು ಈಗ ಬಟ್ಟೆ ನಿಂಗೆ ಎಳ್ಕೊತೀನಿ. ಝೂಮ್ ಮಾಡು ಸ್ವಲ್ಪ. ಫ್ರೆಂಡ್ಸ್ ನೋಡಿ, ಇದಿದೆಯಲ್ಲ ಈ ಶೇಪ್ ಏನಿದೆ ನಾನು ಚಾಪೀಸಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಸ್ವಲ್ಪ ದಾರ ನೀಡ್ಲನ್ನ ತೆಗೆದು ಸ್ಟಿಚ್ ಹಾಕೋಬೇಕಾಗುತ್ತೆ. ಒಂದೇ ಒಂದು ಸ್ಟಿಚ್ಚು ಒಳಗಡೆ ಹೋಗಿ ಹೊರಗೆ ಬರಬೇಕಾಗುತ್ತೆ. ಯಾಕಂದರೆ ನಾವು ಆ ಶೇಪು ನಮಗೆ ಕೂರಬೇಕು ಅಂತಂದರೆ ಈ ಥರನೇ ಮಾಡ್ಕೋಬೇಕಾಗುತ್ತೆ. ಹಿಂಗೆ ಸ್ವಲ್ಪ ಕೂರ್ಕೊಲು ಹೊಲಿದ್ರೆ ಸಾಕು, ಹೊಡ್ಕೋಬೇಕು. ಮತ್ತು ಇವಾಗ ಅದೇ ಶೇಪೇ ಕೊಟ್ಕೋತೀನಿ. ನಾವು ಯಾವ ಶೇಪ್ ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ರೀತಿ ನಾವು ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಈಗ ಅದೇ ರೌಂಡ್ ಆದರೆ ಈಸಿಯಾಗಿ ಆಗೋಗುತ್ತೆ. ನಾನು ರೌಂಡ್ ಆಗಿದ್ರೆ ನಾನು ತೋರಿಸ್ತಾ ಇರಲಿಲ್ಲ. ಈ ಥರ ಲೀಫ್ ಶೇಪ್ ಕೊಟ್ಟಾಗ ಯಾವ ರೀತಿ ತಿರುಗಿಸ್ಬೇಕು ಅಂತ ತೋರಿಸ್ತಿದ್ದೀನಿ. ಎಲ್ಲ ಹೊಲ್ದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈ ಥರ ಕು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ಥರ ಸ್ಟಿಚ್ ಹಾಕೊಂಡಾಗಲೇ ನಮಗೆ ಅದು ಡಿಸೈನ್ ಚೆನ್ನಾಗಿ ಕಾಣಿಸೋದು. ಈಗ ಇದ್ರ ಮೇಲೆ ಮೇನ್ ಪೀಸ್ ಇಟ್ಟು ಸ್ಟಿಚ್ ಮಾಡ್ತೀನಿ. ಫಸ್ಟು ನಾವು ಎಡ್ಜಲ್ಲಿ ಹೊಲ್ಕೋಬೇಕಾಗುತ್ತೆ. ಇಲ್ಲೊಂದು ಸ್ಟಿಚ್ ಹಾಕೊಂಡು ಬರ್ತೀನಿ ನಾನು ಇವಾಗ. ಈ ಮೇನ್ ಪೀಸ್ಗೂ ಲೈನಿಂಗಿಗೂ ಒಂದು ಸ್ಟಿಚ್ ಹಾಕ್ಕೊಂಡು ಇಲ್ಲೊಂದು ನ್ಯಾಚಸ್ ಹೊಡ್ಕೋಬೇಕು. ಆವಾಗ ನಮಗೆ ಸೆಂಟ್ರ್ ಬರುತ್ತೆ ಅಂತ ಈ ಲೈನಿಂಗು ಮತ್ತು ಮೇನ್ ಪೀಸಲ್ಲಿ ಈ ಥರ ನ್ಯಾಚಸ್ ಹೊಡ್ಕೊಂಡ್ರೆ ಸೆಂಟ್ರ್ ಕುಂಡಿಸ್ಬಿಟ್ಟು ನಾವು ಸ್ಟಿಚ್ ಮಾಡಿದಾಗ ಏನು ಬ್ಲೌಸಲ್ಲಿ ಪ್ರಾಬ್ಲಮ್ ಬರಲ್ಲ. ಇವಾಗ ನಾನು ಸ್ಟಿಚ್ ಮಾಡ್ಕೋತೀನಿ. ಫ್ರೆಂಡ್ಸ್ ನೋಡಿ, ನಾನು ಹೊಲ್ದಿದ್ದೀನಿ, ಎಡ್ಜಲ್ಲಿ ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಸೀದಾ ಇಟ್ಕೋಬೇಕಾಗುತ್ತೆ. ಈಗ ಸೀದಾ ಇಟ್ಕೊಂಡು ಅಲ್ಲಲ್ಲಲ್ಲಿ ನಾವು ಒಂದೊಂದು ಗುಂಡು ಪಿನ್ ಹಾಕೋಬೇಕಾಗುತ್ತೆ, ಇಲ್ಲ ಅಂದರೆ ಬಟ್ಟೆ ಜಾರುತ್ತೆ ಅಂತ ಅಷ್ಟೇ. ನೆನೆ ಈಗ ನೋಡಿ, ಇಲ್ಲೊಂದು ಗುಂಡು ಪಿನ್ ಹಾಕೋತೀನಿ.
ಇಲ್ಲ ಅಂತಂದರೆ ಬಟ್ಟೆ ಜಾರತೆ, ಹೊಲಿಬೇಕಾದ್ರೆ ಸ್ವಲ್ಪ ಕ್ರಾಸ್ ಆಗುತ್ತೆ ಅಂತೇಳಿ ಸೇಫ್ಟಿಗೆ ಗುಂಡ್ಪಿನ್ ಹಾಕೊಳ್ಳೋದು. ಎಷ್ಟು ಈಸಿ ಅಂತ ಅಂದರೆ ತುಂಬ ಅಂದರೆ ತುಂಬಾ ಈಸಿ. ಸ್ವಲ್ಪ ನಾವು ಹೇಗೆ ಹೊಲಿಬೇಕು ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಕೊಬಿಟ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಈಗ ಒಂದು ಗುಂಡು ಪಿನ್ ಹಾಕ್ಕೊಂಡಿದ್ದೀನಲ್ಲ, ಈಗ ಇದಕ್ಕೆ ನಾನು ಸ್ಟಿಚ್ ಹಾಕೋತೀನಿ. ಇದ್ರ ಮೇಲೆ ಹಾಕೋಬತ್ತೀನಿ. ಮೇ ನಾನು ಹೇಗೆ ಲೈನಿಂಗಲ್ಲಿ ನಾನು ಹಾಕ್ಕೊಂಡಲ್ಲ ಫ್ರಂಟಲ್ಲಿ ನೋಡಿ, ಇದು ಇದನ್ನು ಹೇಗೆ ಹಾಕ್ಕೊಂಡೆ ಅದೇ ರೀತಿ ಮೇನ್ ಪೀಸ್ ಮೇನ್ ಪೀಸು ಎರಡೂ ಸೀದಾ ಇಟ್ಕೊಂಡಿದ್ದೀನಿ. ಈಗ ಉಲ್ಟದಿಂದ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಬರ್ಬೇಕು ಸ್ಟಿಚ್ಚು. ಗುಂಡ್ಪಿನ್ ಹಾಕಿರೋದ್ರಿಂದ ಬಟ್ಟೆ ಜಾರೋದಿಲ್ಲ, ಅಳ್ಗಡೋದಿಲ್ಲ. ಈಗ ಇದು ನಾನು ಇದಿಷ್ಟು ಸ್ಟಿಚ್ ಹಾಕ್ಕೊಂಡು ಈ ಎಡ್ಜನ್ನ ಹೇಗೆ ಹೊಲಿಯೋದು ಅಂತ ಕೂಡ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ತನಕ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲೇನು ಚ ಸ್ಟಿಚ್ ಎರಡೆರಡು ಸ್ಟಿಚ್ ಹಾಕ್ಕೊಂಡಿದ್ದೀನಲ್ಲ, ಕಾಣ್ತಾ ಇದೆಯಲ್ಲ ಚಾಪೀಸಲ್ಲಿ ನೋಡಿ ಇದು. ಈಗ ಇದ್ರ ಮೇಲೆ ನಾನು ಸ್ಟಿಚ್ ಹಾಕೋತೀನಿ. ಇಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಮತ್ತೆ ಅದೇ ರೀತಿ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ. ನಾವು ಹೇಗೆ ಹಿಂದೆ ಮುಂದೆ ಬಂದು ಸ್ಟಿಚ್ ಹಾಕಿದ್ವಲ್ಲ ಅದೇ ರೀತಿಯೇ ತೋರಿಸ್ತಾ. ಈಗ ಈ ಸೈಡ್ ಆಯ್ತಲ್ಲ, ಇವಾಗ ಇದು ಇದೇ ಸೈಡನ್ನು ಹಿಂಗೆ ಹೊಲ್ಕೋತೀನಿ. ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ ಬಟ್ಟೆನ. ನಾವೇನು ಶೇಪ್ ಕೊಟ್ಟಿದ್ದೀವಲ್ವ ಆ ಶೇಪಿಗೆ ಕೂರಬೇಕು. ಫ್ರೆಂಡ್ಸ್ ನೋಡಿ, ನಾನು ಹೊಲ್ದಿದ್ದೀನಿ. ಇವಾಗ ಇದೂ ಅಷ್ಟೇ ಸೇಮ್ ನಾವು ಥ್ರೆಡ್ ಪೈಪಿಂಗಿಗೆ ಎಷ್ಟು ಕಾಲು ಇಂಚ್ ಬಿಟ್ಟಿದ್ವಲ್ಲ ಅಷ್ಟಕ್ಕೆ ನಾವು ಸ್ಟಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿಕೊಂಡು ಮರಿದಂಗೆ ನ್ಯಾಚಸ್ ಹೊಡ್ಕೋಬೇಕು, ಇಲ್ಲ ಅಂತಂದರೆ ಉಪ್ಕೊಂಡಂಗೆ ಆಗುತ್ತೆ. ನ್ಯಾಚಸ್ ಹೊಡೆದ್ರೇ ಬ್ಲೌಸು ಚೆನ್ನಾಗಿ ಫಿಟ್ಟಿಂಗಾಗಿ ಸ್ಟಿ ಸ್ಟಿಫಾಗಿ ಕೂರೋದು ಸೆಂಟ್ರಲ್ಲಿ. ಇದನ್ನೆಲ್ಲ ನಾನು ಕಟ್ ಮಾಡ್ಕೋತೀನಿ. ಈಗ ಇಲ್ಲ ಇಲ್ಲ ಇಲ್ಲೊಂದು ನ್ಯಾಚಸ್ ಹಾಕೋಬೇಕು. ಅಲ್ಲಿ ಸ್ವಲ್ಪ ಸ್ವಲ್ಪ ದೂರದಕ್ಕೆ ಒಂದೊಂದು ನ್ಯಾಚಸ್ ಹಾಕೋಬೇಕಾಗುತ್ತೆ. ಇಲ್ಲಿ ಇಲ್ಲಿ ಹಾಕೋತೀವೋ ಬಿಡ್ತೀವೋ ಇಲ್ಲಿ ಮಾತ್ರ ನಾವು ಮರಿಲೇಬಾರ್ದು, ನ್ಯಾಚಸ್ ಹಾಕೋಬೇಕಾಗುತ್ತೆ. ಇಲ್ಲೇ ನಮಗೆ ನೀಟಾಗಿ ಶೇಪ್ ಕೂತ್ಕೋಬೇಕಾಗಿರೋದು. ಈ ಕಡೆನೂ ಅಷ್ಟೇನೆ. ಟೈಲರಿಂಗಲ್ಲಿ ಚಿಕ್ಕ ಚಿಕ್ಕ ಟಿಪ್ಸು ತುಂಬ ಯೂಸ್ ಆಗುತ್ತೆ. ನಾವು ಹೊರಗೂ ಕಲಿಬೇಕು ಅನ್ನೋದೇ ಬೇಕಾಗೋದಿಲ್ಲ. ನೋಡಿ, ಇವಾಗ ಇದನ್ನು ನಾನು ಉಲ್ಟಾ ಹೇಳ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಇಲ್ಲಿ ಕೆಳಗಡೆ ಫಿನಿಶಿಂಗ್ ಮಾಡ್ಕೊಬಿಟ್ಟಿದ್ದೀನಿ, ಅದಕ್ಕೇ.
ನೋಡಿದ್ರಲ್ಲ ಎಷ್ಟು ನೀಟಾಗಿ ಶೇಪ್ ಬಂದು ಲೀಫ್ ಥರನೇ ಕೂತೈತೆ. ಇಲ್ಲಿ ನಾವೊಂದು ಯಾಕೆ ಸ್ಟಿಚ್ ಹಾಕೋತೀವಿ ಅಂತಂದರೆ ಅದು ನಾವೇನು ಶೇಪ್ ಕೊಟ್ಟಿರ್ತೀವಲ್ವ ಅದ್ರ ಮೇಲ್ಗಡೆ ಲೈನಿಂಗ್ ಪೀಸು, ಮೇನ್ ಪೀಸು ಮತ್ತು ಪೈಪಿಂಗ್ ಪೀಸು ಹೋಗಿ ಕೂರಲಿ ಅಂತೇಳಿ ಈ ಥರ ಸ್ಟಿಚ್ ಹಾಕೊಳ್ಳೋದ್ರಿಂದ ನೀಟಾಗಿ ಲೀಫ್ ಶೇಪ್ ನಾವೇನು ಶೇಪ್ ಕೊಟ್ಟಿರ್ತೀವಲ್ವ ಆ ಶೇಪಲ್ಲಿ ಬ್ಲೌಸು ರೆಡಿ ಆಗುತ್ತೆ. ಇಷ್ಟೇ, ಇನ್ನೇನು ಇಲ್ಲ. ಮತ್ತು ಇದೆಲ್ಲ ಫಿನಿಶಿಂಗ್ ಮಾಡೋದು, ಇದ್ರ ಮೇಲೆ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಇದೆಲ್ಲ ಒಂದೊಂದು ಟ್ರಿಕ್ಕು, ಅದನ್ನು ಹಾಗೆ ವಿಡಿಯೋ ಶೇರ್ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಈ ಥರ ಯಾವುದೇ ನಾವು ಕರ್ವ್ ಶೇಪು, ಬಾಕ್ಸ್ ಟೈ ಶೇಪ್ ಕೊಡ್ತೀವಲ್ವ, ಡೈಮಂಡ್ ಶೇಪು, ಆ ಥರ ಬಂದಾಗ ಇದೇ ಮೆಥಡ್ನೇ ನೀವು ಫಾಲೋ ಮಾಡಿದ್ರೆ ಥ್ರೆಡ್ ಪೈಪಿಂಗಲ್ಲಿ ಎಷ್ಟು ನೀಟಾಗಿ ಬ್ಲೌಸ್ ಹೊಲಿತೀವೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಇವತ್ತಿನ ವೀಡಿಯೋಸ್ ಬಂದು ಥ್ರೆಡ್ ಪೈಪಿಂಗಿಗೆ ಹೇಗೆ ನಾವು ಲೀಫ್ ಶೇಪ್ ಕೊಟ್ಟಾಗ ಶ ತೆಗಿಬೇಕು ಶೇಪ್ನ ಅನ್ನೋದನ್ನ ವಿಡಿಯೋ ಶೇರ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನನ್ನ ಸ್ಟಿಚಿಂಗ್ ಹೇಗಿತ್ತು ಅಂತ ಕೂಡ ನೀವು ಮರಿದಂಗೆ ಬರಿಬೇಕು ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಫೋಟೋ ತೆಗಿವಂತ.